ಶಿವರಾತ್ರಿಯ ದಿನ ಸೋಮವಾರದಲ್ಲಿ ಅಥವಾ ತ್ರಯೋದಶಿಗಳಲ್ಲಿ ಆಗ್ಲಿಲ್ಲ ಅಂತಂದ್ರೆ ಅಮಾವಾಸ್ಯೆಯ ದಿನ ಇವುಗಳಲ್ಲಿ ಯಾವ್ದಾದ್ರೂ ಒಂದನ್ನು ಅರ್ಪಣೆ ಮಾಡಿ ಅಧಿಕ ಲಾಭವನ್ನು ಪಡ್ಕೊಳ್ಬೋದು. ಹಾಗೆ ಏಕಾದಶಿನಲ್ಲೂ ಸಹ ಮಾಡ್ಕೊಳ್ಬೋದು. ಫೆಬ್ರವರಿ 27ನೇ ತಾರೀಕು ಅಮಾವಾಸ್ಯೆ, ಮಾರ್ಚ್ 10ನೇ ತಾರೀಕು ಏಕಾದಶಿ ಇರೋದ್ರಿಂದ ಈ ಒಂದು ಸಂದರ್ಭಗಳಲ್ಲೂ ಸಹ ಇವುಗಳನ್ನ ಅರ್ಪಿಸಿ ಶಿವನ ಆಶೀರ್ವಾದವನ್ನ ಪಡಿಬಹುದು. ಶಿವರಾತ್ರಿಯ ದಿನ ಸೋಮವಾರ ಅಥವಾ ಪ್ರದೋಷಗಳಲ್ಲಿ ಅಂದ್ರೆ ತ್ರಯೋದಶಿಯ ಪ್ರದೋಷ ಕಾಲದಲ್ಲಿ ಶಿವನಿಗೆ ಅಭಿಷೇಕ ಮಾಡ್ತಕ್ಕಂಥದ್ದು ತುಂಬಾ ಪುಣ್ಯವನ್ನ ಕೊಡ್ತಕ್ಕಂಥದ್ದು. ಕಾಶಿಯಿಂದ ಹಿಡಿದು ತಮಿಳುನಾಡಿನವರೆಗೂ ಇರ್ತಕ್ಕಂಥ ಪ್ರತಿಯೊಬ್ಬ ಭಕ್ತರು ಸಹ ಶಿವನಿಗೆ ಅತ್ಯಂತ ಪ್ರೀತಿಯಿಂದ ಭಕ್ತಿಯಿಂದ ಇವುಗಳನ್ನ ಅರ್ಪಿಸ್ತಾರೆ. ಈ ಪದಾರ್ಥಗಳನ್ನ ಶಿವನಿಗೆ ಕೊಡೋದ್ರಿಂದ ಏನೆಲ್ಲ ಲಾಭ ಬರುತ್ತೆ, ಯಾವ ರೀತಿ ಅರ್ಪಿಸ್ಬೇಕು ಅನ್ನೋದನ್ನ ಈಗ ತಿಳ್ಕೊಳ್ಳೋಣ. ಮುಖ್ಯವಾಗಿ ಶಿವ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರಿಕ ಪ್ರಿಯನಾದ್ರೆ ಶಿವ ಅಭಿಷೇಕ ಪ್ರಿಯ. ಗಂಗಾಜಲವನ್ನ ಅಥವಾ ಶುದ್ಧವಾದ ನೀರನ್ನ ಅರ್ಪಣೆ ಮಾಡೋದ್ರಿಂದ ಎಲ್ಲಾ ಶುದ್ಧತೆಗಳನ್ನ ಪಡ್ಕೊಳ್ಬಹುದು. ಒಳಗಡೆ ಇರ್ತಕ್ಕಂಥ ಅಶುದ್ಧಿಯನ್ನ, ಪಾಪ ಕರ್ಮಗಳನ್ನ ದೂರ ಮಾಡ್ಕೊಳ್ಬಹುದು, ತೃಪ್ತಿಯ ಭಾವವನ್ನ ಪಡಿಬಹುದು. ಅಷ್ಟು ಯೋಗವನ್ನ ಪರಮೇಶ್ವರ ಕೊಡ್ತಕ್ಕಂಥದ್ದು. ಹಾಗಾಗಿ ಪ್ರತಿಯೊಬ್ಬರು ಸಹ ಪ್ರತಿ ಸೋಮವಾರ ಇಲ್ಲ ಶಿವರಾತ್ರಿ ಇಲ್ಲ ತ್ರಯೋದಶಿದಲ್ಲಿ ಪ್ರದೋಷ ಕಾಲದ ಇವುಗಳನ್ನ ಅರ್ಪಣೆ ಮಾಡ್ತಾ ಅವರಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬೋದು. ಏನು ಅರ್ಪಣೆ ಮಾಡೋದ್ರಿಂದ ಏನಾಗುತ್ತೆ ಅನ್ನೋದಾದ್ರೆ ಎಲ್ಲಾ ಪಾಪಗಳು ದೂರವಾಗಿ ಅಪರಿಮಿತವಾದ ಪುಣ್ಯ ಲಭಿಸುತ್ತೆ. ದುಃಖಗಳು ಕಷ್ಟಗಳು ದೂರವಾಗಿ ಸುಖ ಸಮೃದ್ಧಿ ಸಿಗುತ್ತೆ. ಹಾಗೆ ಭಯ, ರೋಗಗಳು, ಮೃತ್ಯು ಭಯ, ಕಾಯಿಲೆಗಳು ನಿವಾರಣೆ ಆಗಿ ಆರೋಗ್ಯ ಅನ್ನೋದು ವೃದ್ಧಿ ಆಗುತ್ತೆ. ಕಷ್ಟಗಳು ನಷ್ಟಗಳು ಕೊನೆಯಾಗಿ ಆಸೆಗಳು ನೆರವೇರ್ಬಿಡುತ್ತೆ. ದುರಾದೃಷ್ಟ ದುಃಖ ದೂರವಾಗಿ ಎಲ್ಲಾ ರೀತಿನೆಲ್ಲ ಸಮೃದ್ಧಿ, ಸಂಪತ್ತು, ಆರೋಗ್ಯ, ಐಶ್ವರ್ಯ ಅನ್ನೋದು ಅಭಿವೃದ್ಧಿ ಆಗ್ತಾ ಇರುತ್ತೆ. ಮನೆ ಬೆಳವಣಿಗೆ ಆಗುತ್ತೆ, ಸಂತಾನ ಉಂಟಾಗುತ್ತೆ, ಹಾಗೆ ಉದ್ಯೋಗದಲ್ಲಿ ಏಳಿಗೆ ಉಂಟಾಗ್ತಾ ಇರುತ್ತೆ. ಏನೆಲ್ಲ ಅರ್ಪಣೆ ಮಾಡೋದ್ರಿಂದ ಎಷ್ಟೆಲ್ಲ ಲಾಭಗಳಿದೆ, ಪ್ರಯೋಜನಗಳಿದೆ ಅನ್ನೋದನ್ನ ಈಗ ತಿಳ್ಕೊಳ್ಳೋಣ. ಹಾಲನ್ನ, ಶುದ್ಧವಾದ ಹಸುವಿನ ಹಾಲನ್ನ ಅರ್ಪಣೆ ಮಾಡೋದ್ರಿಂದ ಅಥವಾ ಅಭಿಷೇಕ ಮಾಡೋದ್ರಿಂದ, ನೈವೇದ್ಯ ಮಾಡೋದ್ರಿಂದ ಸಂತೋಷ ಅನ್ನೋದು ಜಾಸ್ತಿ ಆಗುತ್ತೆ. ಮನಸ್ಸು ತುಂಬಾ ನಿರಾಳವಾಗಿ ಶಾಂತವಾಗಿರುತ್ತೆ, ಮಾನಸಿಕ ನೆಮ್ಮದಿ ಸಿಗುತ್ತೆ, ಕುಟುಂಬದಲ್ಲಿ ನೆಮ್ಮದಿ ಸಿಗುತ್ತೆ. ಶುದ್ಧವಾದ ಹಾಲಿನಂತಹ ಜೀವನ ಆ ವ್ಯಕ್ತಿಯಲ್ಲಿ ಉಂಟಾಗುತ್ತೆ. ಇನ್ನು ಜೇನುತುಪ್ಪವನ್ನು ಅರ್ಪಣೆ ಮಾಡೋದ್ರಿಂದ ಮಾಧುರ್ಯತೆ ಅನ್ನೋದು ಉಂಟಾಗುತ್ತೆ. ಮನೆಯಲ್ಲಿರ್ತಕ್ಕಂಥ ಕಲಹಗಳು, ಜಗಳಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನೆಲ್ಲ ಇರುತ್ತೋ, ವಿಪರೀತ ಅಪಾರ್ಥಗಳು ಕಲ್ಪಿಸ್ಕೊಳ್ತಾ ಇರ್ತಾರೆ ಅಥವಾ ಸಂಬಂಧಗಳಲ್ಲಿ ಬಿರುಕು ಉಂಟಾಗ್ತಾ ಇರುತ್ತೆ. ಇಂಥದ್ದೆಲ್ಲವೂ ಸಹ ದೂರ ಆಗಿ ಮಧುರತೆ ಅನ್ನೋದು ಆ ಸಂಬಂಧದಲ್ಲಿ, ಆ ಕುಟುಂಬದಲ್ಲಿ ನೆಲೆಸುತ್ತೆ. ಮೊಸರನ್ನ ನೈವೇದ್ಯವಾಗಿ ಅರ್ಪಣೆ ಮಾಡೋದು ಅಥವಾ ಅಭಿಷೇಕಕ್ಕೆ ಅರ್ಪಣೆ ಮಾಡೋದ್ರಿಂದ ಆರೋಗ್ಯ ಅನ್ನೋದು ವೃದ್ಧಿ ಆಗುತ್ತೆ. ಜೀರ್ಣಕ್ಕೆ ಸಂಬಂಧಪಟ್ಟಂತಹ ಆರೋಗ್ಯ ಸಮಸ್ಯೆಗಳು ಸಹ ದೂರ ಆಗ್ಬಿಡುತ್ತೆ. ಸಕ್ಕರೆಯನ್ನ ಮತ್ತು ತುಪ್ಪವನ್ನ ಅರ್ಪಣೆ ಮಾಡೋದ್ರಿಂದ ದುಃಖಗಳು ದೂರ ಆಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ, ಹಾಗೆ ಸಂಪತ್ತು ಅನ್ನೋದು ಸ್ವಾಧೀನ ಮಾಡ್ಕೊಳ್ಬಹುದು. ಆಪಲ್ ಜ್ಯೂಸ್ ಅನ್ನ ಅಥವಾ ಆಪಲ್ ಅನ್ನ ಅರ್ಪಣೆ ಮಾಡೋದ್ರಿಂದ ಅಸಹನೀಯವಾದ ಒಂದು ನೋವಿರುತ್ತೆ ಅಥವಾ ಯಾವುದೋ ಒಂದು ರೀತಿಯ ಕಷ್ಟಗಳಿರುತ್ತೆ, ತಡೆಗಳು ಬರ್ತಾ ಇರುತ್ತೆ, ಅಡ್ಡಿ ಆತಂಕಗಳು ಬರುತ್ತೆ. ಇದರಿಂದ ಈ ಆಪಲ್ ಹಣ್ಣನ್ನ, ಸೇಬ ಹಣ್ಣನ್ನ ಅರ್ಪಣೆ ಮಾಡಬಹುದು. ಕಬ್ಬಿನ ರಸವನ್ನ ಅರ್ಪಣೆ ಮಾಡೋದ್ರಿಂದ ಹಣವನ್ನ ಪಡಿಬಹುದು, ಎಲ್ಲಾ ಸುಖಗಳನ್ನ ಪಡಿಬಹುದು. ದಾಳಿಂಬೆ ಬೀಜಗಳನ್ನ ಅರ್ಪಣೆ ಮಾಡೋದ್ರಿಂದ ಕಾರ್ಯಗಳಲ್ಲಿ ಗೆಲುವು ಸಿಗುತ್ತೆ. ಹಾಗೆ ಅನಾನಸನ್ನ ಅರ್ಪಣೆ ಮಾಡೋದ್ರಿಂದ, ಪೈನಾಪಲ್ ಅಂತ ಏನ್ ಹೇಳ್ತೀವಿ ಅದನ್ನ ಅರ್ಪಣೆ ಮಾಡೋದ್ರಿಂದ ಗೊಂದಲಗಳು ದೂರ ಆಗುತ್ತೆ, ಬುದ್ಧಿಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಬೆಣ್ಣೆಯನ್ನ ಅರ್ಪಣೆ ಮಾಡೋದ್ರಿಂದ ಮನಸ್ಸಿನಲ್ಲಿ ಸಕಾರಾತ್ಮಕವಾದ ಭಾವನೆಗಳು ಉಂಟಾಗಿ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಹಾಗೆ ವೀಳ್ಯದೆಲೆಗಳನ್ನ ಅರ್ಪಣೆ ಮಾಡೋದ್ರಿಂದ ಶಾಂತಿ ನಿವಾರಣೆ ಆಗುತ್ತೆ. ನಿಂಬೆ ಎಲೆಗಳನ್ನ ಅರ್ಪಣೆ ಮಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ. ನೆಲ್ಲಿಕಾಯಿನ ಅರ್ಪಣೆ ಮಾಡೋದ್ರಿಂದ ಪಾಪ ಕೃತ್ಯಗಳು ನಿವಾರಣೆ ಆಗುತ್ತೆ. ತೆಂಗಿನ ಎಣ್ಣೆಯನ್ನ ಅರ್ಪಣೆ ಮಾಡೋದ್ರಿಂದ ಜಗಳಗಳು ದೂರ ಆಗುತ್ತೆ. ಎಳ್ಳೆಣ್ಣೆಯನ್ನ ಅರ್ಪಣೆ ಮಾಡೋದ್ರಿಂದ ಪಾಪಗಳು, ದೋಷಗಳು, ಕಷ್ಟಗಳು ದೂರ ಆಗ್ಬಿಡುತ್ತೆ. ಇನ್ನು ಸಾಸಿವೆ ಎಣ್ಣೆನ ಅರ್ಪಿಸೋದ್ರಿಂದ ಶತ್ರುಗಳ ನಾಶ ಆಗುತ್ತೆ. ತೆಂಗಿನಕಾಯಿಯನ್ನ ಅರ್ಪಣೆ ಮಾಡೋದ್ರಿಂದ ಎಲ್ಲಾ ಸಂಪತ್ತುಗಳ ಕೂಡಿ ಬಂದ್ಬಿಡುತ್ತೆ, ಮಹಾಲಕ್ಷ್ಮಿ ಮನೆಯಲ್ಲೇ ನೆಲೆಸ್ತಾಳೆ. ಬಿಲ್ವ ಪತ್ರೆಯನ್ನು ಅರ್ಪಣೆ ಮಾಡೋದ್ರಿಂದ ದೀರ್ಘಾಯುಷ್ಯ ಉಂಟಾಗುತ್ತೆ. ಮಲ್ಲಿಗೆ, ಸೇವಂತಿಗೆ, ಗುಲಾಬಿ ಹಾಗೆ ಕಮಲದ ಹೂವನ್ನ ಅರ್ಪಣೆ ಮಾಡೋದ್ರಿಂದ ಮನಸ್ಸಿಗೆ ಶಾಂತಿ ಉಂಟಾಗುತ್ತೆ, ಸಂಪತ್ತು 100 ಪಟ್ಟು ಜಾಸ್ತಿ ಆಗುತ್ತೆ, ಮಹಾಲಕ್ಷ್ಮಿಯ ಪೂರ್ಣ ಕೃಪಾ ಹಾಗೆ ಶಿವನ ಆಶೀರ್ವಾದವೂ ಸಹ ಸಿಗುತ್ತೆ. ಇನ್ನು ಒಣ ಹಣ್ಣುಗಳು ಅಂತ ಹೇಳ್ತೀವಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ, ಅಕ್ರೋಟ್ ಇದೆಲ್ಲವನ್ನ ಅರ್ಪಣೆ ಮಾಡೋದ್ರಿಂದ ಜ್ಞಾನ ಅನ್ನೋದು ಅಭಿವೃದ್ಧಿ ಆಗುತ್ತೆ, ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ, ಸಂತೋಷ ಸಮೃದ್ಧಿ ಅನ್ನೋದು ಬರ್ತಕ್ಕಂಥದ್ದು. ಶ್ರೀಗಂಧದ ಪುಡಿಯನ್ನು ಅರ್ಪಿಸೋದ್ರಿಂದ ಪುತ್ರ ಸಂತಾನ ಉಂಟಾಗುತ್ತೆ. ಅರಿಶಿಣದ ನೀರನ್ನ ಅರ್ಪಣೆ ಮಾಡೋದ್ರಿಂದ ದೀರ್ಘಕಾಲಿಕವಾದ ಯೋಗಾನುಯೋಗಗಳು ಕೂಡಿ ಬರುತ್ತೆ, ಅಂದ್ರೆ ಕಡೆಯವರೆಗೂ ಒಳ್ಳೇದೇ ಆಗ್ತಾ ಇರುತ್ತೆ. ಇನ್ನು ರುದ್ರಾಕ್ಷಿ ನೀರು ಅಪರಿಮಿತ ಹಣದವನ್ನು ಕೊಡ್ತಕ್ಕಂಥದ್ದು. ಭಸ್ಮವನ್ನ ಅರ್ಪಣೆ ಮಾಡೋದ್ರಿಂದ ಪಾಪ ನಾಶ ಆಗುತ್ತೆ. ಚಿನ್ನದ ನೀರಿರ್ಬೋದು, ನವರತ್ನದ ನೀರು, ಚಿನ್ನದ ನೀರು, ಮುತ್ತಿನ ನೀರು ಅಥವಾ ಮುತ್ತು, ಚಿನ್ನ, ವಜ್ರಗಳನ್ನ ಅರ್ಪಣೆ ಮಾಡೋದ್ರಿಂದ ಅಪರಿಮಿತವಾದ ಐಶ್ವರ್ಯ ಅನ್ನೋದು ಲಭಿಸುತ್ತೆ. ಹಾಗೆ ಅದರ ನೀರನ್ನ, ನವರತ್ನದ ನೀರಿರ್ಬೋದು, ಚಿನ್ನವನ್ನ ಹಾಕಿರ್ತಕ್ಕಂತಹ ನೀರನ್ನ ಇರ್ಬೋದು, ಅದನ್ನೆಲ್ಲವನ್ನ ಅರ್ಪಣೆ ಮಾಡೋದ್ರಿಂದ ಐಷಾರಾಮಿ ಜೀವನವನ್ನ ನಡೆಸಬಹುದು, ಪೂರ್ಣ ಆಶೀರ್ವಾದ ಸಿಗ್ತಕ್ಕಂಥದ್ದು. ಯಾರ್ಯಾರಿಗೆ ಯಾವ ಒಂದು ಅನುಕೂಲ ಇರುತ್ತೋ, ಯೋಗ ಇದೆಯೋ ಅದರಂತೆ ಶಿವನಿಗೆ ಈ ವಸ್ತುಗಳನ್ನ ಅರ್ಪಣೆ ಮಾಡೋದ್ರಿಂದ ವಿಪರೀತವಾದ ಧನಯೋಗ ಸಿಗ್ತಕ್ಕಂಥದ್ದು, ರೋಗಗಳು ನಶಿಸಿ ಹೋಗ್ತಕ್ಕಂಥದ್ದು, ಭಯ ಕಲ್ಮಶಗಳು, ಕೆಟ್ಟ ಗುಣಗಳು ದೂರ ಆಗ್ಬಿಡುತ್ತೆ, ವಿದ್ಯೆ ಅನ್ನೋದು ಜಾಸ್ತಿ ಆಗುತ್ತೆ, ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ, ಉದ್ಯೋಗದಲ್ಲಿ ಲಾಭವನ್ನ ಪಡ್ಕೊಳ್ಬಹುದು. ಹೀಗೆ ಯಾರಿಗೆ ಯಾವುದು ಸಾಧ್ಯ ಆಗುತ್ತೆ, ಯಾವ ಸಮಸ್ಯೆ ಇದೆಯೋ ಆ ಸಮಸ್ಯೆಗಳಿಗೆ ತಕ್ಕಂತೆ ಇವುಗಳನ್ನು ಅರ್ಪಣೆ ಮಾಡಿ ಆ ಸಮಸ್ಯೆಗಳಿಂದ ಮುಕ್ತಿಯನ್ನ ಪಡ್ಕೊಳ್ಬಹುದು. ಹಾಗೆ ಶಿವನಾಮ ಜಪವನ್ನು ಮಾಡ್ತಾ ಅಕ್ಕಿಯನ್ನ ಸಮರ್ಪಣೆ ಮಾಡ್ಬೋದು, ದಾತುರ ಪುಷ್ಪವನ್ನ ಅರ್ಪಣೆ ಮಾಡಬಹುದು. ಮುಖ್ಯವಾಗಿ ಹಾಲಿನಿಂದ ನೀರಿನಿಂದ ಅಭಿಷೇಕವನ್ನು ಮಾಡಿದಾಗ ದೇಹದಲ್ಲಿರ್ತಕ್ಕಂಥ, ಮನಸ್ಸಿನಲ್ಲಿ, ಆತ್ಮದಲ್ಲಿರ್ತಕ್ಕಂಥ ಎಲ್ಲ ಪಾಪ ಕರ್ಮಗಳು, ಕಾಯಿಲೆಗಳು, ದೋಷಗಳು ನಶಿಸಿ ಹೋಗುತ್ತೆ. ಘೋರ ಪಾಪಗಳು ಅಂತ ಹೇಳ್ತೀವಿ, ಸಂಚಿತ ಪ್ರಾರಬ್ಧ ಕರ್ಮ ಅಂತ ಹೇಳ್ತೀವಿ, ಅದೆಲ್ಲವೂ ಸಹ ದೂರ ಆಗುತ್ತೆ. ಈಗಿನ ಒಂದು ಜೀವನದಲ್ಲಿ ಸೌಖ್ಯವಾಗಿ, ಸುಖವಾಗಿ, ಯಾವುದೇ ರೀತಿಯ ಕಷ್ಟಗಳಿಲ್ಲದೆ, ಕಷ್ಟಗಳು ಬಂದ್ರೂ ಅದು ಬಂದಂಗೆ ಹಾಗೆ ನಶಿಸಿ ಹೋಗ್ತದೆ. ಅದರಿಂದ ಯಾವುದೇ ರೀತಿಯ ಒಂದು ಅನಾಹುತಗಳು ಆಗೋದಿಲ್ಲ, ದೊಡ್ಡ ಮಟ್ಟದ ಒಂದು ತೊಂದರೆಗಳು ಉಂಟಾಗೋದಿಲ್ಲ. ಬರ್ತಾ ಇದೆಯಪ್ಪ ಕಷ್ಟಗಳು ಏನಪ್ಪಾ ಅಂತ ಯೋಚನೆ ಮಾಡೋಷ್ಟೊತ್ತಿಗೆ ತಂತಾನೆಗೆ ಅವು ದೂರ ಸರಿದುಕೊಂಡು ಹೋಗ್ಬಿಡುತ್ತೆ. ಅಂದ್ರೆ ದೊಡ್ಡ ಬಂಡೆ ಕಲ್ಲು ಮೇಲೆ ಬೀಳುತ್ತೇನೋ ಅಂತ ಭಯ ಪಡ್ತಾ ಇದ್ರೆ ಅದು ಸಣ್ಣ ಕಲ್ಲಾಗಿ ಬಂದು ಸಣ್ಣವಾಗಿ ಏನೋ ಒಂದು ರೀತಿಯ ಅನುಭವ ಉಂಟಾಗುತ್ತೆ. ಅಷ್ಟು ಬಿಟ್ಟರೆ ದೊಡ್ಡ ದೊಡ್ಡದಾಗಿ ಯಾವುದೇ ರೀತಿಯ ತೊಂದರೆಗಳಾಗೋದಿಲ್ಲ. ಹೇಗೆ ಕಷ್ಟಗಳು ಬರ್ತಾ ಇದೆಯೋ ಹಾಗೆ ಹಾಗೆ ಸಾಲು ಆಗ್ತಾ ಇರುತ್ತೆ, ಹಾಗೆ ಆಗೋ ಅದಕ್ಕೆ ಪರಿಹಾರಗಳು ಸಿಗ್ತಾ ಇರುತ್ತೆ. ಅಷ್ಟು ದೊಡ್ಡ ಮಟ್ಟಿಗೆ ಶಿವನ ಅನುಗ್ರಹವು ಸಿಗ್ತಕ್ಕಂಥದ್ದು. ಹಾಗಾಗಿ ವಿಘ್ನೇಶ್ವರ, ಸುಬ್ರಹ್ಮಣ್ಯ, ಪಾರ್ವತಿ ಪರಮೇಶ್ವರ ಸಮೇತವಾಗಿ, ಸಕುಟುಂಬ ಪರಿವಾರ ಸಮೇತವಾಗಿ ನಮ್ಮ ಕುಟುಂಬವನ್ನ ರಕ್ಷಣೆ ಮಾಡಿ ಸದಾ ನಿಮ್ಮ ಧ್ಯಾನವನ್ನ ಮಾಡ್ತೀವಿ, ಶಾಂತಿಯನ್ನ ಕೊಡಿ ಅಂತ ಹೇಳಿ ಅನನ್ಯವಾದ ಭಕ್ತಿಯಿಂದ ಪರಮಾತ್ಮನನ್ನ ಆರಾಧನೆ ಮಾಡ್ಕೊಳ್ಬೇಕು. ಪ್ರೀತಿ ಅನ್ನೋದು ಇರ್ಬೇಕು, ಗೌರವ ಖ್ಯಾತಿ ಜಾಸ್ತಿ ಆಗ್ಬೇಕು ಅನ್ನೋದಾದ್ರೆ ಪರಮೇಶ್ವರನಲ್ಲಿ ಅನನ್ಯವಾದ ಭಕ್ತಿಯಿಂದ ಆರಾಧನೆ ಮಾಡ್ಬೇಕು. ಇವುಗಳನ್ನ ಸರಳವಾಗಿ ಅರ್ಪಣೆ ಮಾಡ್ಬೇಕು. ಇವುಗಳಲ್ಲಿ ಯಾವುದು ಒಂದು ಇಷ್ಟ ಆಗುತ್ತಾ ನಿಮ್ಗೆ ಅದನ್ನ ಅರ್ಪಣೆ ಮಾಡ್ತಾ ಆ ಸಮಸ್ಯೆಯಿಂದ ಮುಕ್ತಿ ಪಡ್ಕೊಳ್ತಾ ಸದಾ ನಗ್ನಗ್ತಾ ಇರ್ಬೇಕು. ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡ್ತಾ ಇರಿ.